Mandya ದ ಮಳಹಳ್ಳಿ ಶೆಡ್ನಲ್ಲಿ ಅಕ್ರಮವಾಗಿ ನಮಾಜ್, ಶೆಡ್ ಮೇಲೆ ದಾಳಿ ನಡೆಸಿದ್ದಾರೆ ಹಿಂದೂ ಕಾರ್ಯಕರ್ತರು. ಕರೀಂ ಎಂಬುವರಿಗೆ ಸೇರಿದಂತಹ ಶೆಡ್ನಲ್ಲಿ ನಮಾಜ್ ನಡೆಸಲಾಗ್ತಾ ಇತ್ತು. ಹಲವು ದಿನಗಳಿಂದ ಶೆಡ್ನಲ್ಲಿ ನಮಾಜ್ ಮಾಡ್ತಾ ಇದ್ದಂತಹ ಆರೋಪ. ನಮಾಜ್ಗೆ ಮೆಳ್ಳಹಳ್ಳಿ ಭಾರತೀನಗರ ಗ್ರಾಮಸ್ಥರಿಂದ ವಿರೋಧ. ಈ ಹಿಂದೆ ಪಿಡಿಒಗೂ ಕೂಡ ದೂರು ಕೊಟ್ಟಿದ್ರು ಗ್ರಾಮಸ್ಥರು. ಈಗ ಮತ್ತೆ ಗ್ರಾಮದಲ್ಲಿ ನಮಾಜ್ ನಡೆಸ್ತಾ ಇರುವಂತಹ ಆರೋಪ ಕೇಳಿ ಬರ್ತಾ ಇದೆ.
ಬಂದು ಆಯ್ತು.
ಹೊರ ಊರುಗಳಿಂದ ಬಂದು ಇಲ್ಲಿ ನಮಾಜ್ ಮಾಡ್ತಾ ಇದ್ದಾರೆ ಅನ್ನೋದು ಆರೋಪ.
ಅವ್ರ ಮಾರ್ಕೆಟ್ ನಾನು
ಹಿಂದೂ ಪರ ಸಂಘಟನೆಗಳು ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿವೆ.
ಅವ್ರೊಬ್ರು ಕೇಳಿದ್ರೆ, ಇಬ್ರು ಕೇಳಿದ್ರೆ ಮಳವಳ್ಳಿ ಮದ್ದೂರು ಅಂದ್ರು.
ಮುನ್ನೆಚ್ಚರಿಕಾ ಕ್ರಮವಾಗಿ ಶೆಡ್ ಬಳಿ ಪೊಲೀಸ ಬಂದೋಬಸ್ತನ್ನ ಕೈಗೊಳ್ಳಲಾಗಿದೆ.
mandya ಯಾಕೆ mandya ದ ಮದ್ದೂರು?
ಕರೀಂ ಎಂಬುವರಿಗೆ ಸೇರಿದಂತಹ ಶೆಡ್ನಲ್ಲಿ ಹೊರ ಊರುಗಳಿಂದ ಬಂದು ನಮಾಜ್ ಮಾಡ್ತಾ ಇದ್ದಾರೆ ಎನ್ನುವ ಆರೋಪ. ಮೆಳ್ಳಹಳ್ಳಿ ಶೆಡ್ನಲ್ಲಿ Mandya ದಲ್ಲಿ ನಡೆದಂತಹ ಘಟನೆ ಇದು. ಈ ಬಗ್ಗೆ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ನಂದನ್, ಈಗ ಸಂಪರ್ಕದಲ್ಲಿದ್ದಾರೆ. ನಂದನ್, ಏನಿದು ಘಟನೆ? ಈ ಶೆಡ್ನಲ್ಲಿ ನಮಾಜ್ ಮಾಡೋದಕ್ಕೆ ಯಾಕೆ ವಿರೋಧ ವ್ಯಕ್ತ ಆಗ್ತಾ ಇರುವಂಥದ್ದು?
ಪ್ರತಿಮಾ, ಅಲ್ಲಿ ಸ್ಥಳೀಯರು ಆಗಾಗ್ಗೆ ಅಲ್ಲಿ ನಮಾಜ್ ಅನ್ನ ಮಾಡ್ತಾ ಇದ್ರು. ಆದ್ರೆ ಆ ಕೆ ಎಂ ದೊಡ್ಡಿ ಗ್ರಾಮದ ಕರೀಂ ಅನ್ನುವಂಥವ್ರು, ಮೆಳ್ಳಳ್ಳಿ ಕೆ ಎಂ ದೊಡ್ಡಿ ಬಳಿ ಇರ್ತಕ್ಕಂಥ ಮೆಳ್ಳಳ್ಳಿ ಗ್ರಾಮ ಏನಿದೆ, ಆ ಗ್ರಾಮದ ಆ ಕರೀಂ ಅನ್ನುವಂಥವ್ರು ಇತ್ತೀಚೆಗೆ ಬೇರೆ ಊರುಗಳಿಂದ ಆ ಸಮುದಾಯದ ಒಂದಷ್ಟು ಆ ವ್ಯಕ್ತಿಗಳನ್ನ ಕರ್ಸ್ಕೊಂಡಿದ್ರು. ಅಕ್ರಮವಾಗಿ ನಮಾಜನ್ನ ಮಾಡ್ತಾ ಇದ್ರು ಅನ್ನುವಂಥದ್ದು ಈಗ ಆ ಸ್ಥಳೀಯರ ಆರೋಪ ಇರ್ತಕ್ಕಂಥದ್ದು. ಅಂದ್ರೆ ಅನುಮತಿಯನ್ನ ಪಡೆಯದೆ ಅವರ ಮಾಲೀಕತ್ವದ ಆ ಶೆಡ್ ನಲ್ಲಿ ನಮಾಜನ್ನ ಮಾಡ್ತಾ ಇದ್ರು. ಸಾಕಷ್ಟು ಜನ ಆ ಸೇರಿದ್ರು ಅನ್ನುವಂಥದ್ದು ಈಗ ಸ್ಥಳೀಯರು ಕೂಡ ಆರೋಪವನ್ನ ಮಾಡಿ ವಿರೋಧವನ್ನ ವ್ಯಕ್ತಪಡಿಸ್ತಾ.
ಅಂದ್ರೆ ಬೇರೆ ಬೇರೆ ಊರಿಂದ ಬರ್ತಾ ಇದ್ರು ಅಂತ ಏನು ಹೇಳಲಾಗ್ತಾ ಇದೆ? ಎಲ್ಲಿಂದ ಬರ್ತಾ ಇದ್ರು, ಯಾರೆಲ್ಲ ಸೇರ್ತಾ ಇದ್ರು, ಎಷ್ಟು ಜನ ಸೇರ್ತಿದ್ರು, ಯಾರವರು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಇದೆಯಾ?
ಪ್ರತಿಮಾ, ಅವರೆಲ್ಲರೂ ಕೂಡ ಸುತ್ತಮುತ್ತಲ ಊರುಗಳಿಂದ, ಅಂದ್ರೆ ಈ ಏನು ಕೆ ಎಂ ದೊಡ್ಡಿ ಇದೆ, ಕೆ ಎಂ ದೊಡ್ಡಿ ಪಕ್ಕದ ಕಿರ್ಗಾವಲ್ ಆಗಿರ್ಬೋದು, ಮಳವಳ್ಳಿ, ಮದ್ದೂರು, ಅಂದ್ರೆ ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಸಮುದಾಯದ ವ್ಯಕ್ತಿಗಳು ಅಲ್ಲಿದ್ರು ಅನ್ನುವಂತ ಮಾಹಿತಿಗಳು ಕೂಡ ಸಿಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ಯಾವ್ದು ಕೂಡ ಅನುಮತಿಯನ್ನ ಪಡ್ಕೊಂಡಿಲ್ಲ, ಯಾರ ಗಮನಕ್ಕೂ ಕೂಡ ತಂದಿಲ್ಲ. ಏಕಾಏಕಿ ಇಷ್ಟು ಜನ ಸೇರಿ ಒಂದ್ ಕಡೆ ಅದು ಅಕ್ರಮವಾದಂತಹ ಶೆಡ್ ನಲ್ಲಿ ನಮಾಜ್ ಮಾಡುವಂತದ್ದು ಏನಿತ್ತು ಅನ್ನುವಂಥದ್ದು ಇದೀಗ ಮೆಳ್ಳಳ್ಳಿ ಮತ್ತೆ ಭಾರತಿ ಭಾರತಿ ನಗರದ ಗ್ರಾಮಸ್ಥರ ವಿರೋಧ ಆಗಿರ್ತಕ್ಕಂಥದ್ದು. ಅಂದ್ರೆ ಈ ಬಗ್ಗೆ ಗ್ರಾಮ ಪಂಚಾಯತಿ ಪಿ ಡಿ ಒ ಕೂಡ ಕೂಡ ಗ್ರಾಮ ನಾನು ಒಂದು ದೂರನ್ನ ಕೂಡ ಕೊಟ್ಟಿದ್ರು. ಅಂದ್ರೆ ಇನ್ನು ಮತ್ತೆ ಮತ್ತೆ ಏನು ಶೆಡ್ ನಲ್ಲಿ ಸೇರ್ಕೊಂಡು ನಮಾಜನ್ನ ಮಾಡ್ತಾ ಇದ್ರು. ಸಾಕಷ್ಟು ಅನುಮಾನಗಳು ಅನುಮಾನಗಳನ್ನು ಕೂಡ ಇದು ಹುಟ್ಟು ಹಾಕಿತ್ತು. ಈ ಬಗ್ಗೆ ಹಿಂದೂ ಪರ ಸಂಘಟನೆಗಳಿಂದಲೂ ಕೂಡ ವಿರೋಧ ವಿರೋಧ ವ್ಯಕ್ತವಾಗದಂತ ಬಂದ ಹಿನ್ನೆಲೆಯಲ್ಲಿ ಇದೀಗ ಶೆಡ್ ಬಳಿ ಬಂದೋಬಸ್ತನ್ನು ಕೂಡ ಮಾಡ್ಕೊಂಡಿರ್ತಕ್ಕಂಥದ್ದು. ಈ ಎಲ್ಲಾ ಘಟನೆಗಳು ಕೆ ಎಂ ದೊಡ್ಡಿ ಪೊಲೀಸ್.
ಏನ್ ಹೇಳ್ತಾರೆ ಅಲ್ಲಿ ನಮಾಜ್ ಮಾಡ್ತಾ ಇದ್ದಂಥವ್ರು ಜೊತೆಗೆ ಅಥವಾ ಆ ಕರೀಂ ಎಂಬುವರಿಗೆ ಸೇರಿದಂತಹ ಶೆಡ್ ಅಲ್ವಾ, ಅವ್ರ ಉತ್ತರ ಏನು? ಯಾಕೆ ಅಲ್ಲೇ ಸೇರ್ತಿದ್ರಂತೆ, ಬೇರೆ ಎಲ್ಲೂ ಸ್ಥಳಗಳಿರ್ಲಿಲ್ವಾ, ಯಾಕೆ ಬೇರೆ ಬೇರೆ ಊರಿಂದ ಬಂದು ಅಲ್ಲಿ ಸೇರಿ ಅಲ್ಲಿ ನಮಾಜ್ ಮಾಡ್ತಾ ಇದ್ರು ಅಂತ?
ಪ್ರತಿಭಾ, ಈ ಬಗ್ಗೆ ಸ್ಥಳೀಯರನ್ನ ವಿಚಾರಿಸಿದಂತಹ ಸಂದರ್ಭದಲ್ಲಿ ಅವರು ಹೇಳುವಂತದ್ದು ಅಂದ್ರೆ ಇಷ್ಟು ದಿನಗಳ ಕಾಲ ಅಲ್ಲಿನ ಸ್ಥಳೀಯರು, ಸ್ಥಳೀಯ ಮುಸ್ಲಿಂ ಮುಖಂಡರುಗಳು, ಸ್ಥಳೀಯ ಮುಸ್ಲಿಂ ಸಮುದಾಯದವರು ಒಂದಷ್ಟು ನಮಾಜನ್ನ ಮಾಡುವಂತ ಕೆಲಸಗಳನ್ನ ಮಾಡ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಈ ಕರೀಂ ಅನ್ನುವಂಥವ್ರು ಬೇರೆ ಬೇರೆ ಊರುಗಳಿಂದ ಆ ಸಮುದಾಯದ ವ್ಯಕ್ತಿಗಳನ್ನ ಕರೆಸ್ಕೊಂಡು ನಮಾಜನ್ನ ಮಾಡೋದಕ್ಕೆ ಮುಂದಾಗಿದ್ರು. ಇದು ಸಾಕಷ್ಟು ಅನುಮಾನಗಳನ್ನ ಹುಟ್ಟಾಕಿತ್ತು. ಆದ್ರೆ ಈ ಬಗ್ಗೆ ಇದನ್ನ ಪ್ರಶ್ನಿಸುವಂತಹ ಸಂದರ್ಭದಲ್ಲಿ ಆ ಭಾಗದಲ್ಲಿ ಒಂದು ಮಸೀದಿಯನ್ನ ನಿರ್ಮಾಣ ಮಾಡ್ಬೇಕು ಅನ್ನುವಂತಹ ಉದ್ದೇಶವನ್ನ ಇಟ್ಕೊಂಡು ಹಿಂಗೆ ಜನರನ್ನ ಸೇರಿಸ್ತಾ ಇದ್ರು, ಈ ಬಗ್ಗೆ ಚರ್ಚೆಗಳಾಗ್ತಾ ಇತ್ತು ಅನ್ನುವಂಥದ್ದು. ಅಂದ್ರೆ ಯಾವಾಗ ಮತ್ತೆ ಮತ್ತೆ ಆ ಶೆಡ್ ನಲ್ಲಿ ಇವರೆಲ್ಲ ಕೂಡ ಸೇರ್ಕೊಳ್ತಾ ಇದ್ರು, ಇದು ಸಾರ್ವಜನಿಕರಿಗೆ ಒಂದಷ್ಟು ಪ್ರಶ್ನೆಗಳನ್ನ ಹುಟ್ಟು ಹಾಕಿತ್ತು. ಯಾಕಂತ ಹೇಳಿದ್ರೆ ಒಂದು ಅಲ್ಲಿನ ಸ್ಥಳೀಯ ಪಿ ಡಿ ಒ ಗಮನಕ್ಕೂ ಕೂಡ ಇರ್ಲಿಲ್ಲ, ಯಾವುದೇ ರೀತಿಯ ಪರ್ಮಿಷನ್ ಕೂಡ ಇವ್ರು ತಗೊಂಡಿರ್ಲಿಲ್ಲ. ಇಷ್ಟು ಜನ ಏಕಾಕಿ ಬಂದು ಸೇರುವಂತದ್ದು, ಅಲ್ಲಿ ನಮಾಜ್ ಮಾಡ್ತೀವಿ ಅನ್ನುವಂಥದ್ದು, ಈ ಎಲ್ಲಾ ಬೆಳವಣಿಗೆಗಳು ಸ್ಥಳೀಯರನ್ನ ಒಂದಷ್ಟು ಅಸಮಾಧಾನಕ್ಕೆ ಒಳಗ್ ಮಾಡಿತ್ತು. ಇದೀಗ ಇದೇ ಕಾರಣಕ್ಕೆ ಪಿ ಡಿ ಒ ಕೂಡ ಆ ದೂರ್ ಕೊಟ್ಟಿರ್ತಕ್ಕಂಥದ್ದು. ಈಗ ಅವರೆಲ್ಲರನ್ನೂ ಕೂಡ ಅಲ್ಲಿಂದ ಕಳಿಸಿದ್ರು. ಮತ್ತೆ ಅಲ್ಲಿ ಒಂದಷ್ಟು ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಹಾಕಲಾಗಿದೆ. ಕಾರಣ ಅಂತ ಹೇಳಿದ್ರೆ ಇದು ಕೋಮು ಶಿಕ್ಷೆ ವಿಚಾರ ಆಗಿರೋದ್ರಿಂದ ಒಂದಷ್ಟು ಹೈ ಅಲರ್ಟ್ ಅನ್ನ ಪೊಲೀಸರು ಕೂಡ ವಹಿಸಿರ್ತಕ್ಕಂಥದ್ದು. ಅಂದ್ರೆ ಇನ್ನಷ್ಟು ವಿಚಾರಣೆಗಳು ವಿಚಾರಣೆ ಬಳಿಕ ಒಂದಷ್ಟು ಮಾಹಿತಿಗಳು ಹೊರಬರಬೇಕಾಗಿರ್ತಕ್ಕಂಥದ್ದು. ಯಾಕೆಂದ್ರೆ ಮತ್ತೆ ಮತ್ತೆ ಯಾಕೆಲ್ಲವರು ಪದೇ ಪದೇ ಒಂದಷ್ಟು ಜನ ಸೇರ್ತಾ ಇದ್ರು, ಬೇರೆ ಬೇರೆಗಳಿಂದ ಊರ್ ಊರಿಂದ ಕರೆಸ್ಕೊಳ್ಳುವಂತಹ ಅವಶ್ಯಕತೆ ಏನಾದ್ರು ಏಂತು ಅನ್ನೋದ್ರ ಬಗ್ಗೆ ಇದೀಗ ವಿಚಾರಣೆ ಬಳಿಕ ತಿಳ್ಕೊಳ್ಬೇಕಾಗಿರುವಂತದ್ದು. Pratima.
Thank you thank you Nandan ತಮ್ಮೆಲ್ಲ ಮಾಹಿತಿಗೆ. ಮಂಡ್ಯದ ಮೆಳ್ಳಹಳ್ಳಿ ಶೆಡ್ ಇದು ಕರೀಂ ಎಂಬುವರಿಗೆ ಸೇರಿದಂತಹ ಶೆಡ್. ಈ ಹಿಂದೆಯೂ ಕೂಡ ಇಲ್ಲಿ ನಮಾಜ್ ನಡೆಸುವಂತಹ ಸಂದರ್ಭದಲ್ಲಿ ಬೇರೆ ಬೇರೆ ಕಡೆಯಿಂದ ಬಂದು ಬೇರೆ ಬೇರೆ ಊರಿನವ್ರನ್ನ ಕರೆಸಿ ಇಲ್ಲಿ ನಮಾಜ್ ಮಾಡ್ತಾ ಇದ್ದಿದ್ದಕ್ಕೆ ಗ್ರಾಮಸ್ಥರು ದೂರನ್ನ ಕೊಟ್ಟಿದ್ರು. ಕೆಲ ಸಂಶಯಗಳು ವ್ಯಕ್ತವಾಗಿದ್ದು, ಯಾಕೆ ಇಲ್ಲಿ ಸೇರ್ತಾ ಇದ್ದಾರೆ, ಬೇರೆ ಬೇರೆ ಕಡೆಯಿಂದ ಯಾಕೆ ಜನರನ್ನ ಕರೆಸ್ತಾ ಇದ್ದಾರೆ ಅಂತ. ಈಗ ಮತ್ತೆ ಅದೇ ರೀತಿಯಲ್ಲಿ ಕೃತ್ಯ ನಡೆದ ಹಿನ್ನೆಲೆಯಲ್ಲಿ ಆರೋಪ ಕೇಳಿಬಂದಿದೆ, ತೀವ್ರ ವಿರೋಧ ವ್ಯಕ್ತ ಆಗಿದೆ. ಜೊತೆಗೆ ಪೊಲೀಸ್ ಬಂದೋಬಸ್ತ್ ಕೂಡ ಆ ಶೆಡ್ ಬಳಿ ನೀಡಲಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.